ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘಟನೆಯು ಬೃಹತ್ ಪ್ರತಿಭಟನೆ ನಡೆಸಿದೆ. ಪ್ರತಿಭಟನೆಯ ವಿವರಗಳು: ಜಮಖಂಡಿ ನಗರದ ಎಜಿ ದೇಸಾಯಿ ವೃತ್ತದಿಂದ ಆರಂಭವಾದ ಪ್ರತಿಭಟನೆಯು ಪಾದಯಾತ್ರೆ ಮೂಲಕ ತಹಶೀಲ್ದಾರ್ ಕಚೇರಿಯನ್ನು ತಲುಪಿತು. ಅಲ್ಲಿ ತಹಶೀಲ್ದಾರ್ ಶ್ರೀ ಸದಾಶಿವ ಮಕ್ಕೋಜಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನಾಕಾರರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ನೂರಾರು ಬಿಸಿಯೂಟ ಕಾರ್ಯಕರ್ತೆಯರು ಮತ್ತು ಅಕ್ಷರ ದಾಸೋಹ ಕಾರ್ಯಕರ್ತೆಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ನಾವು ಜಮಖಂಡಿ ತಾಲೂಕಿಂದ ಅಧ್ಯಕ್ಷರು ಸುನಂದ ಮೋಪ್ಕರ್ ಅಂತ. ನಾವು ಈಗ 2002ರಿಂದ ನಾವು ಬಿಸಿಯೂಟ ಅಕ್ಷರ ದಾಸೋಹ ಬಿಸಿಯೂಟ ನೌಕರರು. 2002ರಿಂದ ನಾವು ಈಗ ಕನಿಷ್ಠ ಪಕ್ಷ 22 ವರ್ಷ ಆಯಿತು ನೌಕರಿ ಮಾಡ್ತಾ ಇದ್ದೀವಿ. ನಮ್ಗೆ ಅವಾಗ ಏನು ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡೋದಿತ್ತು. ಇವಾಗ ನಮ್ಗೆ ಏನೈತಿ, 6 ದಿನ ಮೊಟ್ಟೆ, ದಿನಾಲು ಹಾಲು ಹಾಗೂ ಮೊಟ್ಟೆ, ಬಾಳೆಹಣ್ಣು, ಹೀಗಾಗಿ ಕೆಲಸ ಹೆಚ್ಚಾಗೈತಿ, ಕೆಲಸ ಟೈಮಿಂಗ್ ಹೆಚ್ಚಾಗಿ ಬಿಟ್ಟೈತಿ. ಸರ್ಕಾರದವ್ರ ಗಮನಕ್ಕೆ ಏನೈತಿ, ನಾವು 4 ತಾಸು ಅಷ್ಟೇ ಕೆಲಸ ಮಾಡ್ತೀವಿ ಅಂತ ಗಮನಕ್ಕೆ ಐತಿ. ಈಗ ನಾವು ಮಾಡ್ತಾ ಇರೋದು 8 ತಾಸು ಗಮನಕ್ಕೆ ಐತಿ. ಈಗ ಸರ್ಕಾರದವ್ರು ನಮ್ಗೆ ಏನು ಮಾಡಬೇಕು, ಟೈಮಿಂಗ್ ಹೆಚ್ಚಳ ಮಾಡಬೇಕು, ವೇತನ ಕೂಡ ಹೆಚ್ಚಳ ಮಾಡಬೇಕು. ನಾವು ಈಗ ನಾವು ಬಿಸಿಯೂಟ ನೌಕರಲ್ಲಿ ಭಾಳ ವಿಧವೆಯರು ಹಾಗೂ ಅಂಗವಿಕಲರು, ನಿರ್ಗತಿ ಪರಿಸ್ಥಿತಿ ಇದ್ದವರು ಬಹಳ ಜನ ಇದೀವಿ. ನಮ್ಗೆ ಇದು ವೇತನ ಸಾಲ್ತಾ ಇಲ್ಲ. ಮತ್ತು ನಿಡಿಗಂಟು ಜಾರಿ ಮಾಡಿದ್ದಾರೆ. 15 ವರ್ಷ ಮೇಲ್ಪಟ್ಟವ್ರಿಗೆ 30,000, 40,000, 10 ವರ್ಷ ಮೇಲ್ಪಟ್ಟವ್ರಿಗೆ 30,000 ಅಂತ ಜಾರಿ ಮಾಡಿದ್ದಾರೆ. ಆದ್ರೆ ಜಾರಿ ಆಗಿದೆ, ಆದ್ರೂ ಕೆಲವರಿಗೆ ಆಗಿದೆ, ಕೆಲವರಿಗೆ ಇಲ್ಲ. ಅದು ಕೂಡ ಎಲ್ಲರಿಗೂ ಜಾರಿ ಆಗಬೇಕು. ಮತ್ತು ಇದು ವೇತನ ಸಾಲ್ತಾ ಇಲ್ಲ. ಕೇಂದ್ರ ಸರ್ಕಾರ 13 2010, 2013 ಹಾಗೂ 14ರಿಂದ ನಮ್ಗೆ ಕೇಂದ್ರ ಸರ್ಕಾರದವ್ರು 1 ರೂಪಾಯಿ ಕೂಡ ವೇತನ ಜಾರಿ ಮಾಡಿಲ್ಲ. ಕೇಂದ್ರ ಸರ್ಕಾರವ್ರಿಗೆ ಹೇಳೋದೇನೆಂದ್ರೆ, ನಮಗೆ ಈಗ ಕನಿಷ್ಠ ಪಕ್ಷ 25,000 ರೂಪಾಯಿಗೆ ವೇತನ ಕೊಡಬೇಕು. ಎಲ್ಲ ಬೆಲೆ ಹೆಚ್ಚು ಏರಿಕೆ ಆದ ಸಂಬಂಧ ನಮಗೆ ಇಷ್ಟು ವೇತನ 3,700 ನಮಗೆ ವೇತನ ಸಾಲ್ತಾ ಇಲ್ಲ. ಅದಕ್ಕೆ ನಮ್ಮ ಸರ್ಕಾರ ಸವಲತ್ತು ಏನೈತಿ ಎಲ್ಲ ಸವಲತ್ತುಗಳು ನಮಗೆ ಬರಬೇಕು. ಇಲ್ಲವಾದ್ರೆ ಈ ಮುಂದಿನ ದಿನದಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ಉಗ್ರ ಹೋರಾಟಕ್ಕೆ ನಿಂದಿರ್ತೀವಿ ಅಂತ ಹೇಳ್ಕಸಿಂದ ಮೋದಿ ಸರ್ಕಾರ ಅವ್ರಿಗೆ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ ನಾವು.
ಈ ಸರ್ಕಾರ 3000 ಮ್ಯಾಗ ಚಿಲ್ಲರೆ ಕೊಟ್ಟಿದೆ, ಅದಕ್ಕೆ ಏನು?
3,700 ಅಷ್ಟೇ ಕೊಡ್ತಾರೆ.
ಹ್ಞೂ.
3,700 ಸಹಾಯಕ ಅಡಿಗೆರೆ 3,600 ಅಷ್ಟೇ ಕೊಡ್ತಾರೆ. ಇವಾಗ ಮಾನ್ಯ ಹೋರಾಟ ಮಾಡಿದಾಗ 1,000 ಜಾರಿ ಮಾಡಿದ್ರೆ ಅದು ನಮ್ಗೆ ಇನ್ನೂ ಕೈಗೆ ಹತ್ತಿಲ್ಲ ರೀ. ಇಷ್ಟು ಇದ್ರೊಳಗೆ SDMC ಕಿರುಕುಳ ಜಾಸ್ತಿ ಆಗೈತಿ. ಮತ್ತು ಈಗ ಏನಪ್ಪಾ ಅಂದ್ರೆ ಮೊದಲ SDMC ಹಾಗೂ ಮುಖ್ಯ ಅಡಿಗೆಯವರು ಹಾಗೂ ಮುಖ್ಯ ಗುರುಗಳದು ಜಂಟಿ ಬ್ಯಾಂಕಿನ ಖಾತೆ ಇತ್ತು. ಇವಾಗ ಏನ್ ಮಾಡಿದಾರ, ಮತ್ತೆ ಅದನ್ನ ಬದಲಾವಣೆ ಮಾಡ್ಕಸಿಂದ SDMC ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳು ಮಾಡ್ಯಾರ. ಅದನ್ನ ಈಗ ಸಡನ್ಲಿ ಬದಲಾವಣೆ ಮಾಡಿ ಮುಖ್ಯ ಅಡಿಗೆಯವರು ಮುಖ್ಯ ಗುರುಗಳ ಹೆಸರು ಜಂಟಿ ಖಾತೆ ಬದಲಾವಣೆ ಆಗ್ಬೇಕು. ಮತ್ತು ನಮ್ಮ ಬಿಸಿ ಊಟದಲ್ಲಿ ಕೆಲಸ ಮಾಡುವಂತ ಮಹಿಳೆ ಡೆತ್ ಆದ್ರೆ ಅವ್ರ ಮನೆಯಲ್ಲೇ ಒಬ್ರನ್ನ ಅಡಿಗೆಗೆ ತಗೋಬೇಕು. ಮತ್ತು ಒಂದು ಸ್ಕೂಲ್ನಲ್ಲಿ ಇಬ್ರು ಅಡಿಗೆಯವ್ರು ಇರ್ಬೇಕ್ರಿ. ಒಬ್ರ ಅಡಿಗೆಯವ್ರು ಇರ್ತಾರ, ಒಬ್ರ ಅಡಿಗೆ ಮಾಡ್ತಾರಿಂದ ನಮ್ಗೆ ಕೆಲಸ ಮಾಡಕ್ ಭಾಳ ತೊಂದರೆ ಆಗ್ಬಿಟ್ಟೈತ್ರಿ. ಅದಕ್ಕಾಗಿ ದಯವಿಟ್ಟು ಮತ್ತು ಮಕ್ಕಳ ಸಂಖ್ಯೆ ಕಮ್ಮಿ ಆಗೈತೆ ಅಂತೇಳಿ ನಮಗ ಅಡಿಗೆ ಸಿಬ್ಬಂದಿಯವ್ರನ್ನು ತೆಗೆದು ಹಾಕೋ ಕ್ರಮ ನಿಲ್ಲಿಸ್ಬೇಕ್ರಿ. ಇವು ನಮ್ಮ ಬೇಡಿಕೆಗಳು ಅದಾವ್ರಿ. ಇದನ್ನೆಲ್ಲ ಈಡೇರಿಸ್ಬೇಕಂತ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ನಾವು ಕೊಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಯಾವ್ದು ಸೌಲಭ್ಯ ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರದವರು ಅದು ಕಮ್ಮಿ ಪಗಾರ ಕೊಡ್ತಿದ್ದಾರೆ. ನಮ್ಗೆ ವೇತನ ಸಾಲ್ತಾ ಇಲ್ಲ. ಎಲ್ಲ ಬೆಲೆ ಏರಿಕೆ ಆಗ್ಬಿಟ್ಟೈತಿ. ಈ ದಿನ ನಾವು ಹೆಂಗ್ ಮಾಡ್ಬೇಕಪ್ಪ ಅನ್ನೋದು ನಮ್ಮ ಮಕ್ಕಳ ಮರಿ, ನಮ್ಮ ಮಕ್ಕಳ ಕುಡುಕರ ಗಂಡ್ರು, ಕುಡುಕ್ ಮಕ್ಕಳು, ಹಿಂಗೆಲ್ಲ ಜೀವನ ಸಂಭಾಳಿಸಿ ನಮ್ಗೆ ಸಾಕ್ಬೇಕಂದ್ರೆ ಭಾಳ ಕಷ್ಟ ಆಗ್ಬಿಟ್ಟೈತ್ರಿ. ಅದಕ್ಕೆ ಮುನ್ನೆಚ್ಚರಿಕೆ ಕೊಡ್ತೀವಿ. ಮುಂದಿನ ಇದರಲ್ಲಿ ನಮ್ಗೆ ವೇತನ ಹೆಚ್ಚು ಮಾಡ್ತಿದ್ರೆ, ಎಲ್ಲ ಸೌಲಭ್ಯ ನಮ್ಗೆ ಕೊಡಿದ್ರೆ ಮುಂದಿನ ಕಾರ್ಯಕ್ರಮ ಉಗ್ರ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜಮಖಂಡಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷೆ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಇವತ್ತಿನ ಮುಖ್ಯ ಬೇಡಿಕೆಗಳು, ಕೇಂದ್ರ ಸರ್ಕಾರ ನಮ್ಮ ಕೇಂದ್ರದಲ್ಲಿ 6 ತಿಂಗಳಿಂದ 3 ವರ್ಷ ಹಾಗೂ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಉಪಹಾರ ವಿತರಣೆ ಮಾಡುವಲ್ಲಿ ಫೇಸ್ ಅಥೆಂಟಿಕ್ ಅಂದರೆ ಅವರನ್ನ ನಮ್ಮ ಮೊಬೈಲ್ನಲ್ಲಿ OTP ಹಾಕಿ ಅವರ ಫೇಸ್ ಅಥೆಂಟಿಕ್ ಹಾಕಿ ಉಪಹಾರವನ್ನು ವಿತರಣೆ ಮಾಡುವಂತ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ತಂದಾಗಿದೆ. ಆದರೆ ಕೆಲವೊಂದು ಆಧಾರ್ ಕಾರ್ಡ್ಗಳಲ್ಲಿ ಅವರ ಮೊಬೈಲ್ ನಂಬರ್ಗಳು ಬಂದಿದಾವ. ಹಾಗೂ ಈಗ ಬಾಣಂತಿದ್ರ ಆಕಿ ಮನೆಯೊಳಗಿರ್ತಾರೋ ಅವ್ರ ಅಥವಾ ಅವ್ರ ಅತ್ತಿ ಮಾವ ಮೈದ್ನ ನೆಗೆನಿ ಯಾರ್ಯಾರೇ ಬಂದು ಉಪಹಾರವನ್ನು ತಗೊಂಡು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೂ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ನಾವು ಫೇಸ್ ಅಥೆಂಟಿಕ್ ಹಾಕುವಲ್ಲಿ ಮಕ್ಕಳಿಗೆ ಕಣ್ಣು ಮುಚ್ಚಿ ತೆಗಿ ಅಂದ್ರೆ ಆ ಮಕ್ಕಳಿಗೆ ಅರ್ಥನೂ ಆಗ್ತಾ ಇಲ್ಲ. ಅಂತ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ಬೇಕಾಗೈತಿ. ಆಗ ಕೊಡುವಂತ ಉಪಹಾರ ಕೂಡ ಸರಿ ಇಲ್ಲ. ಆ ಉಪಹಾರನೂ ಸರಿ ಇಲ್ಲ. ಸುಮ್ಮನೆ ಯಾಕೆ ನಮ್ಮನ್ನ ಫೇಸ್ ಅಥೆಂಟಿಕ್ ಕರಿತೀರಿ ನೀವು? ಅದಕ್ಕಾಗಿ ನಮಗೆ ನಿಮ್ಮ ಉಪಹಾರನೂ ಬೇಡ, ನಮ್ದು ಏನೂ ಬೇಡ, ನೀವು ನಮ್ಮನ್ನು ಕ್ಯಾನ್ಸಲ್ ಮಾಡಿಬಿಡಿ, ನೇರವಾಗಿ ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡ್ಕೋರಿ ಅಂತಂದು ಹೇಳಿ ನಮಗೆ ಪಬ್ಲಿಕ್ ತೊಂದರೆ ಏನು ಮಾಡ್ತಾ ಇದೆ. ಇದು ಮೊದಲನೇ ಪಾಯಿಂಟು. ಆಮೇಲೆ ಎರಡನೇದು, 2011ರಿಂದ ನಮ್ಮ ಸಾಕಷ್ಟು ಹಿಂದೆ ದುಡಿದಂಥ ಕಾರ್ಯಕರ್ತೆಯರು ನಿವೃತ್ತಿಯಾಗಿದ್ದಾರೆ. ಈಗ ನಮ್ಮ ರಾಜ್ಯ ಸರ್ಕಾರ 2023 ಏಪ್ರಿಲ್ 1ರಿಂದ ಗ್ರಾಚ್ಯುಟಿಯನ್ನ ಜಾರಿಗೆ ತಂದಿದೆ. ನಾವು ಕೇಳ್ತಾ ಇರೋದು 2011ರಿಂದ ನಿವೃತ್ತಿ ಆದಂತ ನಮ್ಮ ಕಾರ್ಯಕರ್ತರು ಮತ್ತು ಸಹಾಯಕರಿಗೂ ಕೂಡ ಈ ಗ್ರಾಚ್ಯುಟಿ ವ್ಯವಸ್ಥೆ ಆಗ್ಬೇಕಂತಂದು ನಾವು ಕೇಳ್ತಾ ಇದ್ದೀವಿ. ಹಾಗೂ ಗುಜರಾತ್ ಹೈಕೋರ್ಟ್ನಲ್ಲಿ ಈಗಾಗಲೇ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರನ್ನ ಖಾಯಂಗೊಳಿಸಿಕೊಳ್ಳಲು ಆದೇಶ ಆಗಿದೆ, ಖಾಯಂ ಕೂಡ ಆಗಿದೆ. ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕೂಡ ಒಂದು ಶಾಸನಬದ್ಧವಾದಂತ ಒಂದು ಕಾನೂನನ್ನು ತಂದು ನಮ್ಮನ್ನ ಎಲ್ಲರನ್ನೂ ಖಾಯಂ ಮಾಡ್ಕೊಳ್ಬೇಕಂತಂದ ನಾವು ಪರಿಪರಿಯಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೂ ಕೂಡ ಇದನ್ನ ನಾವು ನಿವೇದನೆ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ನಮ್ಮಲ್ಲಿ ಕೆಲವೊಂದು ಇಲಾಖೆಯಲ್ಲಿ ಕೂಡ ನಮ್ಮ ಕಾರ್ಯಕರ್ತೆಯರಿಗೆ ಸರಿಯಾಗಿ ಪ್ರತಿ ಸ್ಪಂದನೆ ನೀಡದೇನೆ ಒಂದೊಂದು ಹಾರೈಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ನಾವು ಹೋದಾಗ ಕಾರ್ಯಕರ್ತರಿಗೆ ಸಹಾಯಕರಿಗೆ ಪಾಪ ಅವರು ಯಾವುದೇ ವಿಷಯಗಳನ್ನ ತಿಳ್ಕೊಳ್ಳಾರ್ದ, ಇಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಾಣಲಾರ್ದ ಅವ್ರು ವಾಪಸ್ ತಮ್ಮ ಗ್ರಾಮಗಳಿಗೆ ಹೋಗುವಂತ ವ್ಯವಸ್ಥೆ ಆಗಿದೆ. ಈ ವ್ಯವಸ್ಥೆಯನ್ನೆಲ್ಲ ಈ ಜಿಲ್ಲಾಧಿಕಾರಿಗಳು ಸರಿಪಡಿಸ್ಕೋಬೇಕು. ಹಾಗೂ ರಾಜ್ಯ ಸರ್ಕಾರ ಕೂಡ ಈ ನಮ್ಮ ಮನವಿಯನ್ನ ಪರಿಶೀಲಿಸಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು subscrib ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.